ಇವತ್ತು ಭೂಮಿಯತ್ತ ಶುಭಾಂಶು ಅವರು ವಾಪಸ್ ಆಗುವಂತ ಸಾಧ್ಯತೆ ಇದೆ. ಜೂನ್ ಹತ್ತಕ್ಕೇನೆ ಬರಬೇಕಾಗಿತ್ತು, ಸಾರಿ ಜುಲೈ ಹತ್ತಕ್ಕೇನೆ ಅವರು ವಾಪಸ್ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ವಾಪಸ್ ಆಗಿಲ್ಲ. ಇವತ್ತು ಮಧ್ಯಾಹ್ನ ಎರಡು ಇಪ್ಪತ್ತೈದಕ್ಕೆ ಹೊರಟ್ರೆ ನಾಳೆ ನಾಲ್ಕು ಮೂವತ್ತೈದಕ್ಕೆ ಭೂಮಿಗೆ ಆಗಮಿಸ್ತಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. axiom four mission ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ I S S ಹದಿನೆಂಟು ದಿನ ಬಾಹ್ಯಾಕಾಶ ಗಗನಯಾತ್ರೆಯಾಗಿ ಹೋಗಿದ್ರು ಇವರು. ಬೇರೆ ಬೇರೆ ದೇಶದವರು ಸೇರಿದಂತೆ ಒಟ್ಟು ನಾಲ್ಕು ಜನ ಗಗನಯಾತ್ರಿಗಳು ಹೋಗಿದ್ರು. ಇದರಲ್ಲಿ shubhanshu shukla ಅವರು ಹಾಗೂ ಇತರೆ ಗಗನಯಾತ್ರಿಗಳು ಭಾರತೀಯ ಕಾಲಮಾನ ಅಂದ್ರೆ ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಭೂಮಿಯತ್ತ ಪ್ರಯಾಣ ಆರಂಭಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಎಷ್ಟೊತ್ತಿಗೆ ಅಲ್ಲಿಂದ ಹೊರಡ್ತಾರೆ, ಎಷ್ಟೊತ್ತಿಗೆ ರೀಚ್ ಆಗ್ತಾರೆ ಅಂತ. ಯೋಜನೆಯ ಅನುಸಾರ ಗಗನಯಾತ್ರಿಗಳು ಸೋಮವಾರ ಮಧ್ಯಾಹ್ನ ಎರಡು ಇಪ್ಪತ್ತೈದಕ್ಕೆ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯನ್ನ ಪ್ರವೇಶ ಮಾಡ್ತಾರೆ. ನಾಲ್ಕು ಮೂವತ್ತೈದಕ್ಕೆ ಯಾನ ಶುರು ಮಾಡ್ತಾರೆ. ಭಾರತೀಯ ಕಾಲಮಾನ ಪ್ರಕಾರ ಮಂಗಳವಾರ ಅಂದ್ರೆ ನಾಳೆ ಮಧ್ಯಾಹ್ನ ಮೂರಕ್ಕೆ ಅವರು ಅಮೆರಿಕದ ಕ್ಯಾಲಿಫೋರ್ನಿಯಾ ಕರಾವಳಿಯಲ್ಲಿ ಸ್ಪ್ಲಾಶ್ ಲ್ಯಾಂಡ್ ಆಗಲಿದ್ದಾರೆ. ಈ ಹಿನ್ನೆಲೆ ನಿರ್ಗಮಿಸಲಿರುವಂತಹ ಅಂತರಿಕ್ಷಯಾನಿಗಳನ್ನ ಭಾನುವಾರ I S ಎಸ್ನಲ್ಲಿ ಔಪಚಾರಿಕವಾಗಿ ಬೀಳ್ಕೊಡಲಾಯಿತು. ಭೂಮಿಗೆ ಆಗಮಿಸಿದ ಬಳಿಕ ದೇಹವನ್ನ ಪುನಃ ಇಲ್ಲಿನ ವಾತಾವರಣಕ್ಕೆ ಹೊಂದಿಸೋದಕ್ಕೆ ಅಂತ ಒಂದು ವಾರ ಬೇಕಾಗುತ್ತೆ. ಶುಕ್ಲಾ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅಂದ್ರೆ ಅವ್ರಿಗೆ ರಿಹ್ಯಾಬಿಟೇಷನ್ ಸೆಂಟರ್ ಅಂತ ಇರುತ್ತೆ. ಅಲ್ಲಿಂದ ಬಂದ ತಕ್ಷಣನೇ ಭೂಮಿಗೆ ಒಗ್ಗಿಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಅವರನ್ನ ಈ ಭೂಮಿಯ ವಾತಾವರಣಕ್ಕೆ ಒಗ್ಗಿಕೊಳ್ಳುವಂತೆ ಟ್ರೀಟ್ ಮಾಡಬೇಕಾಗುತ್ತೆ. ಅವೆಲ್ಲವೂ ಕೂಡ ಶುರುವಾಗುತ್ತೆ ಅವರು ಬಂದ ನಂತರ. ಇನ್ನು ಭಾರತ ಸಾರೆ ಜಹಾನ್ ಸೆ ಅಚ್ಚಾ ಶರ್ಮಾ ಮಾತನ್ನೇ ಹೇಳಿದ ಶುಕ್ಲಾ. ಮೇಲಿನಿಂದ ನೋಡಿದಾಗ ಇಂದು ಸಹ ಭಾರತ ಸಾರೆ ಜಹಾನ್ ಸೆ ಅಚ್ಚಾ ಅಂದ್ರೆ ಎಲ್ಲ ದೇಶಗಳಿಗಿಂತ ಉತ್ತಮ ಆಗಿದೆ ಅಂತ shubhanshu shukla ಹೇಳಿದ್ದಾರೆ. ಈ ಮೂಲಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಾಹ್ಯಾಕಾಶಕ್ಕೆ ಹೋಗಿದ್ದ ಮೊದಲ ಭಾರತೀಯ ರಾಕೇಶ್ ಶರ್ಮಾ ಆಡಿದ್ದ ಮಾತುಗಳನ್ನ ಪುನರುಚ್ಚಾರ ಮಾಡಿದ್ರು. ಭಾನುವಾರ ಅಂತರಿಕ್ಷದಲ್ಲಿ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಶುಕ್ಲಾ, ಈ ಪ್ರಯಾಣವು ಅದ್ಭುತ ಆಗಿತ್ತು, ನನಗೆಲ್ಲ ಮಾಂತ್ರಿಕವಾಗಿ ಕಾಣ್ತಾ ಇದೆ. ಬಾಹ್ಯಾಕಾಶದಿಂದ ಭಾರತವು ಮಹತ್ವಾಕಾಂಕ್ಷೆ, ನಿರ್ಭಯತೆ, ಆತ್ಮವಿಶ್ವಾಸ ಮತ್ತು ಹೆಮ್ಮೆಯಿಂದ ತುಂಬಿದಂತೆ ಕಾಣ್ತಾ ಇದೆ ಅಂತ ಸಂತಸದಿಂದ ಮಾತನಾಡಿದ್ರು. ಈ ಮೂಲಕ ಭಾರತದ ಹೆಮ್ಮೆ ಆಗಿರುವಂತಹ shubhanshu shukla ಅವರು ಯಾವಾಗ ಭೂಮಿಗೆ ಆಗಮಿಸ್ತಾರೆ, ಅವ್ರನ್ನ ಯಾವಾಗ welcome ಮಾಡ್ತೀನಿ ಅಂತ ಇಡೀ ದೇಶವೇ ಕಾದು ನೋಡ್ತಾ ಇದೆ. ನಾಳೆ ಮಧ್ಯಾಹ್ನ ಅಥವಾ ಸಂಜೆ ಬರುವಂತ ಸಾಧ್ಯತೆ ಇದೆ. ಅವರ ಪ್ರಯಾಣ ಸುಖಕರವಾಗಿರಲಿ, ಆದಷ್ಟು ಬೇಗ ಅವರು ಭೂಮಿಗೆ ರೀಚ್ ಆಗಲಿ ಅನ್ನೋದು ಪ್ರತಿಯೊಬ್ಬರ ಆಶಯ ಕೂಡ.